ಶ್ರೀ ಗುರುಭ್ಯೋ ನಮಃ ವೀರಭದ್ರೇಶ್ವರರ ಜಯಂತಿ ಮಹೋತ್ಸವವನ್ನು ಬಸವಕಲ್ಯಾಣ ತಾಲೂಕಿನಲ್ಲಿ ಅದ್ಧೂರಿಯಾಗಿ ಆಚರಣೆ ಮಾಡಬೇಕು ಅಂತಕ್ಕಂಥ ಭಾವದಿಂದ ಬರುವಂತಹ ಭಾದ್ರಪದ ಮಾಸದ ಮೊದಲನೇ ಮಂಗಳವಾರ ದಿನದಂದು ವೀರಭದ್ರೇಶ್ವರರ ಜಯಂತಿ ಉತ್ಸವವನ್ನು ಎಲ್ಲರೂ ಕೂಡಿಕೊಂಡು ಮಾಡುವಂಥ ಕಾರ್ಯವನ್ನು ಇವತ್ತು ನಾವು ಎಲ್ಲ ಸದ್ಭಕ್ತರ ಕೂಡಿಕೊಂಡು ಶಿವಪುರದ ವೀರಭದ್ರೇಶ್ವರ ದೇವಸ್ಥಾನದಲ್ಲಿ ಅದ್ಧೂರಿಗೆ ಆಚರಣೆ ಮಾಡಬೇಕು ಅಂತಕ್ಕಂಥ ಸಂಕಲ್ಪವನ್ನು ಮಾಡಿದ್ದೇವೆ ದಿನಾಂಕ ಮೂರು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಬೆಳಗಿನ ಜಾವ ಹನ್ನೊಂದು ಗಂಟೆಗೆ ವೀರಭದ್ರೇಶ್ವರ ಜಯಂತಿ ಉತ್ಸವವನ್ನು ಭಾಳ ಅರ್ಥಪೂರ್ವಕವಾಗಿ ವೈಭವವಾಗಿ ಎಲ್ಲ ನಾಡಿನ ಅನೇಕ ಭಕ್ತಾದಿಗಳು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಸ್ಕೈ ಸನ್ಶೈನ್ ಸ್ಕೂಲ್ ಸ್ಟೆಪ್ ವರ್ಡ್ಸ್ ಬೆಟರ್ ಫ್ಯೂಚರ್ ಅಡ್ಮಿಷನ್ಸ್ ಆರ್ ಓಪನ್ ನಾಲೆಜ್ ಫಾರ್ ದ ಕ್ರಿಯೇಟಿವ್ ಸ್ಕೂಲ್ ಸ್ಕೂಲ್ ಫಾರ್ ಕ್ವಾಲಿಟಿ ಆ್ಯಂಡ್ ಇನೋವೇಟಿವ್ ಎಜುಕೇಷನ್ ಅಡ್ಮಿಷನ್ಸ್ ಆರ್ ಓಪನ್ ನೋಬಲ್ ಪಬ್ಲಿಕ್ ಸ್ಕೂಲ್ ಅಡ್ಮಿಷನ್ಸ್ ಆರ್ ಓಪನ್ ತಮ್ಮದೇ ಆಗಿರುವಂತಹ ಸೇವೆಯನ್ನು ಮಾಡಿ ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಮತ್ತು ಯಾರಾದರೂ ಅನಿವಾರ್ಯದಿಂದ ಬರುವುದಕ್ಕೆ ಆಗುವುದಿಲ್ಲ ಅಂದರೆ ನಿಮ್ಮ ನಿಮ್ಮ ಮನೆಯಲ್ಲಿ ವೀರಭದ್ರೇಶ್ವರರ ಭಾವಚಿತ್ರವನ್ನು ಇಟ್ಟು ಪೂಜೆ ಮಾಡಬೇಕು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ವೀರಭದ್ರೇಶ್ವರರು ಎಲ್ಲರಿಗೂ ಕೂಡ ಇವತ್ತ ಅನೇಕ ವೀರಭದ್ರೇಶ್ವರರ ದೇವಸ್ಥಾನಗಳನ್ನು ನಾವು ಕಾಣ್ತೇವೆ ಹೀಗಾಗಿ ಬರುವಂತಹ ಸೆಪ್ಟೆಂಬರ್ ಮೂರನೇ ತಾರೀಕು ದಿನದಂದು ವೀರಭದ್ರೇಶ್ವರರ ಜಯಂತಿ ಮಹೋತ್ಸವವನ್ನು ಬಸವ ಕಲ್ಯಾಣದ ವೀರಭದ್ರೇಶ್ವರ ದೇವಸ್ಥಾನದಲ್ಲಿ ಅದ್ಧೂರಿಯಾಗಿ ಆಚರಣೆ ಮಾಡಬೇಕು ಅಂತಕ್ಕಂಥ ಸಂಕಲ್ಪ ಮಾಡಿದ್ದೇವೆ ಹೀಗಾಗಿ ಈ ಕಾರ್ಯಕ್ರಮಕ್ಕೆ ಸಕಲ ಸದ್ಭಕ್ತಾದಿಗಳು ಜಾತಿ ಮತ ಪಂಥ ಭೇದ ಭಾವವನ್ನು ಮರೆತು ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು ವೀರಭದ್ರೇಶ್ವರರ ದರ್ಶನವನ್ನು ಪಡೆದು ಮಹಾಪ್ರಸಾದವನ್ನು ಸ್ವೀಕರಿಸಬೇಕು ಅಂತಕ್ಕಂಥ ಮಾತನ್ನು ನಮ್ಮ ಬಸವಕಲ್ಯಾಣದ ನಾಡಿನ ಎಲ್ಲ ಜನತೆಗೆ ಭಕ್ತಾದಿಗಳಿಗೆ ಸವಿನಯವಾಗಿ ಈ ಒಂದು ಕರೆಯನ ಮುಖಾಂತರವಾಗಿ ನಿಮಗೆಲ್ಲ ಹೇಳ್ತಾ ಇದ್ದೇವೆ ನಾಲೆಜ್ ಫಾರ್ ದ ಕ್ರಿಯೇಟಿವ್ ಸ್ಕೂಲ್ ಸ್ಕೂಲ್ ಫಾರ್ ಕ್ವಾಲಿಟಿ ಆ್ಯಂಡ್ ಇನೋವೇಟಿವ್ ಎಜುಕೇಷನ್ ಅಡ್ಮಿಷನ್ಸ್ ಆರ್ ಓಪನ್ Sky Sunshine School, step towards better future. Admissions are open. Noble Public School, admissions are open.